ನಾಗರಿಕರು ಅಂತನ್ನುವಂಥ ಒಂದು ಕಲ್ಪನೆಯನ್ನು ಇಟ್ಕೊಂಡು ತಿರಂಗ ಯಾತ್ರೆಯನ್ನು ನಾಳೆ ಸಾಯಂಕಾಲ 4 ಗಂಟೆಗೆ ನಗರೇಶ್ವರ್ ಶಾಲೆ ಎದುರುಗಡೆ, ಗಂಜ್ನಲ್ಲಿದ್ದಂಥ ನಗರೇಶ್ವರ್ ಶಾಲೆ ಎದುರುಗಡೆ ಎಲ್ಲರೂ ಅಲ್ಲಿ ಒಂದು ಕಡೆ ಸೇರಿ ನಾವು ಜಗತ್ ಸರ್ಕಲ್ವರೆಗೆ ಆ ಮೆರವಣಿಗೆಯಲ್ಲಿ ನಾವು ಬರ್ಬೇಕಂತ ಅನ್ನುವಂಥ ಒಂದು ಕಾರ್ಯಕ್ರಮವನ್ನು ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಎಲ್ಲರೂ ಇದರೊಳಗೆ ಪಾಲ್ಗೊಳ್ಬೇಕಂತ ಆ ವಿನಂತಿ ಮಾಡಿಕೊಂಡು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ನಾವು ಸೇನೆದೊಂದಿಗಿದ್ದೇವೆ ಅಂತ ಅನ್ನೋದು ಒಂದು ವಿಚಾರ, ಮತ್ತು ಇನ್ನೊಂದು ಆಪರೇಷನ್ ಸಿಂಧೂರ್ ಜೊತೆಗೆ ರಾಷ್ಟ್ರ ಇದೆ ಅಂತ ಅನ್ನುವಂಥ ಇವೆರಡೂ ಕಲ್ಪನೆ ಇಟ್ಕೊಂಡು ಆ ಒಂದು ದೊಡ್ಡ ಪ್ರಮಾಣದ ಒಂದು ಮೆರವಣಿಗೆಯನ್ನು ಮಾಡಲಿಕ್ಕೆ ನಾವು ಹೊರಟಿದ್ದೇವೆ. ಈ ಸಂದರ್ಭದಲ್ಲಿ ನಾವು ವಿನಂತಿ ಮಾಡೋದಿಷ್ಟೇ, ಎಲ್ಲ ಜನಾಂಗಕ್ಕೆ, ಅದು ಮಠಾಧೀಶರಾಗಲಿ, ವಿದ್ಯಾರ್ಥಿಗಳಾಗಲಿ, ಪಾಲಕರಾಗಲಿ ಮತ್ತು ಎಲ್ಲ ಶಿಕ್ಷಣ ಸಂಸ್ಥೆಯಲ್ಲಿದ್ದಂಥವ್ರು ಪದಾಧಿಕಾರಿಗಳಾಗಲಿ ಅಥವಾ ವಿದ್ಯಾರ್ಥಿಗಳಾಗಲಿ ಮತ್ತು ಅಲ್ಲಿ ಶಿಕ್ಷಕರಾಗಲಿ ಎಲ್ಲರೂ ಪಾಲ್ಗೊಂಡು ಈ ಒಂದು ಕಾರ್ಯಕ್ರಮಕ್ಕೆ ಯಶಸ್ಸು ತಂದುಕೊಡ್ಬೇಕಂತ ಈ ಸಂದರ್ಭದಲ್ಲಿ ವಿನಂತಿಯನ್ನ ಮಾಡ್ತೇವೆ.
ಎಲ್ರಿಗೂ ನಮಸ್ಕಾರ. ಭಾರತ ಸಿಂಧೂರ್ ಆಪರೇಷನ್ ಏನು ಮೋದಿಯವರು ಮಾಡಿದರು, ನಮ್ಮ ಹಿಂದೂ ಸೇನೆ ಏನದ, ಭಾರತ ದೇಶದ ಸೇನೆ ಅದ, ವಿಶ್ವಕ್ಕೆ ಒಂದು ಮಾದರಿ ಒಂದು ತೋರಿಸ್ಕೊಟ್ಟಂಗಾಯ್ತು. ಇಡೀ ವಿಶ್ವವೇ ನಮ್ಮ ಕಡೆ ತಿರುಗಿ ನೋಡ್ಲಾರ್ದಂಗೆ ಸಿಂಧೂರ್ ಆಪರೇಷನ್ ಕಾರ್ಯಕ್ರಮ ಆಯಿತು. ಇಲ್ಲಿ ನಾವು ನಾಳೆ 17ನೇ ತಾರೀಕು ಜಗತ್ ಸರ್ಕಲ್ ನಗರೇಶ್ವರ ಸ್ಕೂಲಿಂದ ಜಗತ್ ಸರ್ಕಲ್ವರೆಗೂ ಎಲ್ಲ kalburgi ನಗರದ ಸೈನ್ಯದಲ್ಲಿದ್ದವರು ಆಗಿರ್ಬೋದು, ವಿಶ್ವ ಹಿಂದೂ ಪರಿಷತ್ತದವರಾಗಿರ್ಬೋದು, ವಿಶ್ವ ಭಾರತೀಯರದು ಪ್ರತಿಯೊಬ್ಬರು ಮಹಿಳೆಯರು, ಯುವಕರು, ಯುವತಿಯರು ಎಲ್ಲರೂ ಕೂಡಿ ಇದು ಒಂದು ಸಿಂಧೂರ್ ಆಪರೇಷನ್ ಪ್ರಯುಕ್ತವಾಗಿ ಕಾರ್ಯಕ್ರಮ ಯಶಸ್ವಿ ಮಾಡ್ತಾ ಇದ್ದೀವಿ. ಎಲ್ಲರೂ ಸಹಕಾರ ಇರ್ತದೆ ಅಂದ್ಕೊಂಡಿನಿ.
ಲೀಲಾವತಿ ಕುಲಕರ್ಣಿ ಅಂತ ಹೇಳಿ ನಾವು ಇದು ಒಂದು ತಿರಂಗ ಜೆಂಡಾ ಯಾತ್ರೆಯನ್ನ ಮಾಡ್ತಾ ಇದ್ದೀವಿ. ನಾಳೆ 17ನೇ ತಾರೀಕು. ಇದು ನಗರೇಶ್ವರ ಪ್ರೌಢಶಾಲೆಯಿಂದ ಪ್ರಾರಂಭಗೊಂಡು ಜಗತ್ ಸರ್ಕಲ್ದವರೆಗೆ ಬಂದು ಅಲ್ಲಿ ಒಂದು ಸಮಾರೋಪವನ್ನ ಮಾಡ್ತಾ ಇದ್ದೀವಿ. ಸುಮಾರು ಇದರಲ್ಲಿ ಅನೇಕ ತರನಾದಂತಹ ಸಂಘಟನೆಗಳು ಭಾಗವಹಿಸ್ತಾ ಇದ್ದಾವೆ ಮತ್ತು ಕೇವಲ ಸಂಘಟನೆಗಳಲ್ಲಷ್ಟೇ ಅಲ್ಲ, ಎಲ್ಲ ಪ್ರತಿಭಾವಂತ ವಿದ್ಯಾರ್ಥಿಗಳು, ಎಲ್ಲ ವಿದ್ಯಾರ್ಥಿಗಳು, ನಾಗರಿಕರು, ಮಹಿಳೆಯರು, ಯುವಕರು, ರಾಷ್ಟ್ರಭಕ್ತಿ ಉಳ್ಳಂತಹ ಹಿರಿಯ ನಾಗರಿಕರು, ಸಮಸ್ತ ಜನರು ಇದರೊಳಗ ಭಾಗವಹಿಸಿ ಈ ಒಂದು ತಿರಂಗ ಝಂಡಾ ಯಾತ್ರೆಯನ್ನ ಶೋಭಾಯಮಾನವನ್ನ ಗೊಳಿಸ್ತಾ ಇದ್ದೇವೆ. ಇಲ್ಲಿ ನಮ್ಮ ಇತ್ತೀಚೆಗೆ ನಡೆದಿರ್ತಕ್ಕಂಥ 22ನೇ ತಾರೀಕಿನಲ್ಲಿ ಪಹಲ್ಗಾಮ್ ಒಂದು ಪ್ರದೇಶದಲ್ಲಿ ಎಲ್ಲವನ್ನ ನೋಡಿ ನೋಡಿ ಬರ್ಬರವಾದಂತಹ ಹತ್ಯೆಯನ್ನ, ಅಮಾಯಕರ ಹತ್ಯೆಯನ್ನ ಮಾಡಿದ್ರಲ್ಲ, ಅದನ್ನ ಖಂಡಿಸಿ ಈಗ ಸಿಂಧೂರ ಆಪರೇಷನ್ ಸಿಂಧೂರ್ ಅನ್ನುವಂಥ ಒಂದು ಕಾರ್ಯಾಚರಣೆ ಮಾನ್ಯ ನಮ್ಮ ದೇಶದ ಹೆಮ್ಮೆಯ ಪ್ರಧಾನಮಂತ್ರಿಗಳು ಬಹಳ ಸಮರ್ಪಕವಾದಂತಹ ಉತ್ತರವನ್ನ ತಮ್ಮ ಕಾರ್ಯಾಚರಣೆಯಲ್ಲಿ ಕೊಟ್ಟಿದ್ದಾರೆ. ಈ ಆಪರೇಷನ್ ಸಿಂಧೂರ್ ಅನ್ನುವಂಥ ಒಂದು ಕಾರ್ಯಾಚರಣೆಯಲ್ಲಿ ಇದರಲ್ಲಿ ನಾವು ಬಹಳ ಹೆಮ್ಮೆ ಪಡುವಂಥದ್ದು ಏನಿದೆ ಅಂದ್ರೆ, ಎಲ್ಲಾ ಸೈನಿಕರು ತಮ್ಮ ಜೀವನವನ್ನ ಒತ್ತೆ ಇಟ್ಟು, ಪಣಕ್ಕಿಟ್ಟು ರಾಷ್ಟ್ರಭಕ್ತಿಗಾಗಿ ಆ ಪ್ರತೀಕಾರವನ್ನ ತೀರಿಸಿಕೊಳ್ಳುವುದಕ್ಕಾಗಿ ಸಮರ್ಪಕವಾದಂತಹ ಕಾರ್ಯಾಚರಣೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಮತ್ತು ಅವರ ಒಂದು ಕಾರ್ಯಾಚರಣೆಯ ಪ್ರತೀಕವಾಗಿಯೇ ನಮ್ಮ ದೇಶ ಇವತ್ತಿನ ದಿವಸ ಈ ಒಂದು ಆಪರೇಷನ್ ಸಿಂಧೂರ್ ಯಶಸ್ವಿಯಾಗಿದೆ. ಇದಕ್ಕೆ ನಾವು ಹೆಮ್ಮೆ ಪಡ್ತಾ ಇದ್ದೇವೆ. ಆದ್ಯೋತಿಕವಾಗಿ ನಾವು ಇವತ್ತಿನ ದಿವಸ ಭಾರತ ಈ ತಿರಂಗ ಯಾತ್ರೆಯ ಧ್ವಜ ಯಾತ್ರೆಯನ್ನ, ತಿರಂಗ ಜೆಂಡಾ ಈ ಒಂದು ಯಾತ್ರೆಯನ್ನ, ಶೋಭಾಯಾತ್ರೆಯನ್ನ ನಾವು ನಗರೇಶ್ವರ ಶಾಲೆಯಿಂದ ಈ ಜಗತ್ ಸರ್ಕಲ್ವರೆಗೂ ನಾವು ಎಲ್ಲರನ್ನ ಕೂಡಿಸಿಕೊಂಡು ಸಹಭಾಗಿತ್ವವನ್ನ ವಹಿಸಿಕೊಂಡು ಈ ಒಂದು ಯಶಸ್ವಿಯಾಗಿ ಈ ಯಾತ್ರೆ ಮಾಡಬೇಕು ಅಂತ ತಮ್ಮಲ್ಲಿ ನಾನು ಈ ಮೂಲಕ ಮಾಡ್ತಾ ಇದ್ದೇವೆ. 17ನೇ ತಾರೀಕು, 17ನೇ ತಾರೀಕು ಸಮಯ 4 ಗಂಟೆಗೆ ಪ್ರೌಢಶಾಲೆ ನಗರೇಶ್ವರದಿಂದ ಇಲ್ಲಿ ಜಗತ್ ಸರ್ಕಲ್ವರೆಗೂ ಮಾಡ್ತಾ ಇದ್ದೇವೆ.
मोदी जी का धर्म पूछ के मारने वाले को हम घर में घुस के मारेंगे, मोदी जी का कहना है। सभी का, हमारे सभी भाइयों को, हमारे सेनाओं को, सभी से, हमारे सभी महिलाओं से, हमारे सभी गुलबर्गा के ओर से धन्यवाद देती हूँ सेनानी को।
ऑपरेशन सिंदूर इस विजय यात्रा के संदर्भ में हम तिरंगा यात्रा कर रहे हैं। इस संदर्भ में कल 17 तारीख को शाम को नगरेश्वर प्रौढ़शाला से जगत सर्कल तक एक तिरंगा यात्रा का अभियान है। इसीलिए सभी महिलाएं, सभी बहनें, सभी भाई इस यात्रा में शामिल हों और इसको क्या है, इस यात्रा को शुभ बनाएं और ये विजय का प्रतीक है। इसलिए हम सबसे प्रार्थना करते हैं कि आप सभी इस यात्रा में शामिल हो जाइए।